ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಟ್ರಾಫಿಕ್ ಇಲ್ಲದೆ ಆರಾಮಾಗಿ ಹೆರಿಟೇಜ್ ಪ್ಲೇಸ್ಗಳ ವ್ಯೂ ನೋಡಿಕೊಂಡು ಟ್ರಾವೆಲ್ ಮಾಡೋ ಮಜಾನೇ ಬೇರೆ. ಈ ಟ್ರಾವೆಲಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ಇನ್ನೂ ಸ್ಮೂತ್ ಮಾಡೋದಕ್ಕೆ ಮೈಸೂರಿನಲ್ಲಿ ನಮ್ಮ ಯಾತ್ರಿ ಬಂದಿದೆ. ಇನ್ಮೇಲಿಂದ ನೀವು ಮೈಸೂರಿನಲ್ಲಿ ಸುರಕ್ಷಿತವಾಗಿ ಮತ್ತೆ ವೇಗವಾಗಿ ಟ್ರಾವೆಲ್ ಮಾಡಬೇಕು ಅಂತಂದ್ರೆ ನಮ್ಮ ಯಾತ್ರಿ ಆಪ್ ಅನ್ನ ಓಪನ್ ಮಾಡಿ ರೈಡ್ ಅನ್ನ ಬುಕ್ ಮಾಡ್ಕೊಳ್ಳಿ.
ಅರೆ, ಇಷ್ಟು ಫಾಸ್ಟ್ ಆಗ?
ಫಾಸ್ಟ್ ಅಷ್ಟೇ ಅಲ್ಲ madam, safe and reliable.
Safety ಆಯ್ತು, ಫಾಸ್ಟ್ ಆಯ್ತು, ರಿಲಯಬಿಲಿಟಿ ಆಯ್ತು. ಈಗ ತುಂಬಾ ಇಂಪಾರ್ಟೆಂಟ್, ನಮ್ಮ ಯಾತ್ರಿ ರೈಡ್ಸ್ಗಳು ಯಾಕೆ ಅಫೋರ್ಡಬಲ್? ನಮ್ಮ ಯಾತ್ರಿಯ ಓ ಜಿ ಝೀರೋ ಕಮಿಷನ್ ಬೆನಿಫಿಟ್ಸ್ನಿಂದಾಗಿ ಕಸ್ಟಮರ್ ಕೊಡುವಂತಹ ಸಂಪೂರ್ಣ ಹಣ ನಮ್ಮ ಡ್ರೈವರ್ಸ್ಗಳಿಗೆ ತಲುಪುತ್ತದೆ. ಕಮಿಷನ್ ಅಥವಾ ಹಿಡನ್ ಚಾರ್ಜಸ್ ಇಲ್ಲದ ಕಾರಣ ಕಸ್ಟಮರ್ಸ್ಗಳಿಗೆ ಅಫೋರ್ಡಬಲ್, ನಮ್ಮ ಯಾತ್ರಿ ಡ್ರೈವರ್ಸ್ಗಳಿಗೆ ಬೆನಿಫಿಷಿಯಲ್. ನಮ್ಮ ಡ್ರೈವರ್ಸ್ಗಳು ಕೇವಲ ಆಟೋ ಡ್ರೈವರ್ಸ್ಗಳಲ್ಲ, ಈ ಸುಂದರ ನಗರಕ್ಕೆ ಅದ್ಭುತವಾದ ಗೈಡ್ಗಳು. ನಮ್ಮ ಅರಮನೆ ನಗರಿ ಮೈಸೂರಿನಲ್ಲಿ ನಿಮ್ಮ ಟ್ರಾವೆಲಿಂಗ್ ಎಕ್ಸ್ಪೀರಿಯನ್ಸ್ ಅನ್ನ ಸೇಫ್, ಫಾಸ್ಟ್ ಮತ್ತು ರಿಲಯಬಲ್ಗೊಳಿಸಲು ನಮ್ಮ ಯಾತ್ರಿಯನ್ನ ಬಳಸಿ ರಾಯಲ್ ಆಗಿ ಟ್ರಾವೆಲ್ ಮಾಡಿ.